Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಮೇಲಾಗಿ ಅಷ್ಟಮಿ ತಿಥಿ ಇದೆ. ನಮ್ಮೆಲ್ಲ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅದ್ಭುತವಾದ ಗುರುವಾರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುವಾರ ಹಾಗೂ ಶುಕ್ರವಾರ ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ದಿನ. ಎಲ್ರಿಗೂ ಕೂಡ ವಾರದಲ್ಲಿ ತುಂಬ ಶ್ರೇಷ್ಠವಾಗಿ ಪೂಜೆಗಳನ್ನು ಗುರುವಾರ ಹಾಗೂ ಶುಕ್ರವಾರದ ದಿನ ಮಾಡ್ಕೊಳ್ತೀವಿ. ತುಳಸಿ ಮಾತೆ ಅಂದರೆ ಮಹಾಲಕ್ಷ್ಮಿಯ ಸ್ವರೂಪ. ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ನೆಲೆಸಿರುತ್ತಾರೆ ಅನ್ನೋದು ಬಹಳ ದೊಡ್ಡ ನಂಬಿಕೆ. ಶ್ರೀಮನ್ನಾರಾಯಣನಿಗೆ ತುಂಬ ಇಷ್ಟ. ಪ್ರತಿ ಪೂಜೆಯಲ್ಲೂ ಕೂಡ ಭಗವಂತನಿಗೆ ನಾವು ತುಳಸಿಯನ್ನು ಅರ್ಪಿಸುತ್ತೇವೆ. ಅದು ಅಷ್ಟು ಚೆನ್ನಾಗಿರುವಂಥ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ತೀವಿ. ತುಳಸಿ ಮಾತೆಗೆ ಇದೊಂದನ್ನು ಅರ್ಪಿಸಿದ್ರೆ ಸಾಕು. ಯಾಕಂದರೆ ಆ ತಾಯಿ ನಮಗೆ ಎಲ್ಲ ಕಷ್ಟ ಸುಖಗಳನ್ನು ಕೂಡ ನೋಡ್ತಾ ಇರ್ತಾಳೆ. ನಾವು ಮನೆ ಮುಂದೆ ನೆಟ್ಟಿರ್ತೀವಲ್ವ, ನೀವು ಪರಿಹಾರಕ್ಕೊಂದು ಸಪ್ರೇಟಾಗಿ ತಗೊಳ್ಳಿ. ಹಾಗೆ ಮನೆಯ ಹತ್ರ ನಾವು ಪೂಜೆ ಮಾಡೋದಕ್ಕೆ ಕೂಡ ತುಳಸಿ ಗಿಡವನ್ನು ನೆಟ್ಟಿರಬೇಕು. ಎಲ್ಲರ ಮನೆ ಹತ್ರ ಕೂಡ ತುಳಸಿ ಗಿಡ ಇದ್ದರೆ ಅದು ಆರೋಗ್ಯಕ್ಕೂ ಕೂಡ ನಮಗೆ ಆಧ್ಯಾತ್ಮಿಕವಾಗಿಯೂ ಕೂಡ ಎರಡಕ್ಕೂ ಕೂಡ ತುಂಬ ಒಳ್ಳೆಯದು. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೆ ನೋಡಿ, ದುಷ್ಟಶಕ್ತಿಗಳ ಹಾವಳಿ ಅನ್ನೋದು ಇರೋದಿಲ್ಲ. ದುಷ್ಟ ಪ್ರಭಾವಗಳ ಒಂದು ಏನಾದರೂ ಇರುತ್ತೆ ನೋಡಿ, ಆ ಕೆಟ್ಟ ಶಕ್ತಿಗಳ ಪ್ರಭಾವ ಕೂಡ ನಮ್ಮ ಮೇಲೆ ಬೀರೋದಿಲ್ಲ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಒಂದು 5 ನಿಮಿಷ ನಾವು ತುಳಸಿ ಮಾತೆಯ ಹತ್ರ ಕೂತ್ಕೊಂಡು ನಮ್ಮ ತಾಯಿ ಹತ್ರ ಹೇಳ್ತೀವಿ ನೋಡಿ, ಆ ಥರನೇ ಕಷ್ಟ ಸುಖ ಎಲ್ಲ ಮಾತಾಡಿದಾಗ ನಿಜವಾಗ್ಲೂ ಪ್ರತಿಯೊಂದನ್ನು ಕೂಡ ಆ ತಾಯಿ ನೋಡ್ತಾ ಇರ್ತಾಳೆ. ನಮ್ಮೆಲ್ಲ ಕಷ್ಟ ಸುಖಗಳಿಗೂ ಕೂಡ ಸಾಕ್ಷಿಯಾಗಿರ್ತಾಳೆ ಆ ತಾಯಿ. ನಾವು ಹೇಳಿದ್ರು ಅಷ್ಟೇ, ಹೇಳ್ದೇ ಇದ್ದರೂ ಅಷ್ಟೇ. ಅದಕ್ಕೋಸ್ಕರ ತಾಯಿಗೆ ಇದನ್ನು ಅರ್ಪಿಸಬೇಕು. ನೀವು ತುಳಸಿ ಮಾತೆಗೆ ಯಾವಾಗಲೂ ಅಷ್ಟೇ ಭಾನುವಾರದ ದಿನಗಳಲ್ಲಿ ಹಾಗೂ ಏಕಾದಶಿಯ ದಿನಗಳಲ್ಲಿ ನೀರನ್ನು ಹಾಕಬೇಡಿ ಆ ದಿನ. ಏಕೆಂದರೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿದೆ. ಆ ತಾಯಿ ಶ್ರೀಮನ್ನಾರಾಯಣನನ್ನು ಒಂದು ಪೂಜೆ ಮಾಡ್ತಾ ಇರ್ತಾಳೆ, ಜಪ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಆ ದಿನಗಳಲ್ಲಿ ನೀರನ್ನು ನಾವು ಹಾಕಬಾರ್ದು. ಇನ್ನು ಮುಖ್ಯವಾಗಿ ತುಳಸಿ ಮಾತೆಗೆ ಯಾವಾಗಲೂ ಅಷ್ಟೇ ಬೆಳಗ್ಗೆ ಎದ್ದಾಗ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡೇ ನಾವು ಆಫೀಸ್ಗೆ ಹೋಗಬೇಕು, ಡ್ಯೂಟಿಗೆ ಹೋಗಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಆದರೆ ಸಮಯದ ಅಭಾವ ಮತ್ತೊಂದು ಏನೋ ಆಗೋದಿಲ್ಲ ಅಂತ ಅಂದ್ಕೊಳ್ಳಿ. ಆಗ ದಿನ ಪೂರ್ತಿ ಯಾಕೋ ನಾವು ಪೂಜೆ ಮಾಡಿಬಿಟ್ಟು ಬಂದಿಲ್ಲ, ಅದಕ್ಕೆ ನಮಗೆ ಈ ಥರ ಅಂತ ತುಂಬ ಜನಕ್ಕೆ ಒಂಥರ ಇರುತ್ತಲ್ವ. ನಿಮಗೆ ಪೂಜೆ ಮಾಡಿದಷ್ಟೇ ಫಲ ಸಿಗಬೇಕು ಅಂದರೆ, ಆ ರೀತಿ ಮನಸ್ಸಿಗೆ ಸಮಾಧಾನ ಅನ್ನಿಸ್ಬೇಕು ಅಂದರೆ, ಮೊದಲು ನೀವು ಸ್ನಾನ ಮಾಡಾದಮೇಲೆ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ತಾಮ್ರದ ಚೊಂಬಲ್ಲಿ ಯಾವಾಗಲೂ ಅಷ್ಟೇ ಶುದ್ಧವಾದ ನೀರನ್ನು ತುಂಬಿಸಿ ತಾಯಿಗೆ ನೀರನ್ನು ಹಾಕಿಬಿಟ್ಟು ನೀವು ಹೋದರೆ ಪೂಜೆ ಮಾಡಿದಷ್ಟೇ ಪುಣ್ಯ ಫಲ. ಸಂಜೆ ಬಂದು ಆರಾಮಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಈ ರೀತಿ ಈ ಕೆಲಸಕ್ಕೆ ಹೋಗುವಂಥವರು ಈ ಒಂದು ವಿಧಾನವನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ, ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ನಾವು ನಮ್ಮ ಮನಸ್ಸಿಗೆ ಸಮಾಧಾನಕ್ಕೋಸ್ಕರ ನಾವು ಆಡಂಬರ ಅಥವಾ ಸರಳ ಯಾವುದೇ ರೀತಿ ಇರಬಹುದು ಪೂಜೆಗಳನ್ನು ಮಾಡ್ಕೊಳ್ತೀವಿ. ನಮಗೆ ಭಕ್ತಿ ಅನ್ನೋದು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡಿಕೊಂಡಾಗ ಕೋರಿಕೆಗಳು ಈಡೇರುತ್ತೆ. ಈಗ ತುಳಸಿ ಗಿಡದಲ್ಲಿ ಯಾವಾಗಂದರೆ ಆವಾಗ ಕೈ ಇಡಬಾರ್ದು, ಮತ್ತು ಹೆಣ್ಮಕ್ಳು ಆ ಎಲೆಗಳನ್ನು ಕಿತ್ಕೊಳ್ಬಾರ್ದು. ಪೂಜೆಗೆ ಬಳಸ್ತೀವಲ್ವ, ಅದನ್ನು ಗಂಡು ಮಕ್ಕಳು ತೆಗೆದುಕೊಟ್ರೆ ಒಂದು ಒಳ್ಳೆಯದು. ಅಥವಾ ನಾವು ಏನಾದರೂ ಪೂಜೆಗೆ ತಗೊಳ್ತೀವಿ ಅಂದರೂ ಕೂಡ ಅವ್ರ ಕೈಯಲ್ಲೇ ತೆಗೆಸ್ಕೊಳ್ಬೇಕಾಗುತ್ತೆ. ಹೆಣ್ಮಕ್ಳು ತುಂಬ ಸೂಕ್ಷ್ಮವಾಗಿ ತುಳಸಿ ಗಿಡದ ಹತ್ತಿರ ಇರಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾದ್ರೆ ಸಂಜೆ ಮಾಡ್ಕೊಳ್ಳಿ, ಬೇಗ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಏಕೆಂದರೆ ಒಂದು ಸಂಜೆ ನೀವು 5 ಗಂಟೆಯಿಂದ ಒಂದು 7 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವೊಂದು ಸಮಯಗಳು ಅನ್ನೋದು ನಿರ್ಧಾರ ಆಗಿರುತ್ತೆ. ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿ ಸಂಧ್ಯಾಕಾಲದಲ್ಲೂ ಒಂದು ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತಾಯಿ ಬರ್ತಾಳೆ. ಯಾರು ಹೆಂಗೆ ಮಾಡ್ತಾ ಇದ್ದಾರೆ ಅನ್ನೋದು ನೋಡುತ್ತೆ ಆ ತಾಯಿ. ಅದಕ್ಕೆ ಹೊಸ್ಲತ್ರ ಆಗಿರಬಹುದು, ತುಳಸಿ ಮಾತೆಯ ಹತ್ರ ಆಗಿರಬಹುದು, ಪ್ರತಿನಿತ್ಯ ಯಾರು ಪೂಜೆಯನ್ನು ಮಾಡಿರ್ತಾರೆ, ದೀಪವನ್ನು ಹಚ್ಚಿರ್ತಾರೆ, ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬ ಚೆನ್ನಾಗಿ ಅವರ ಕೋರಿಕೆಗಳು ಈಡೇರುವಂಥದ್ದು. ಈ ಪರಿಹಾರಕ್ಕೆ ನೀವು ತಗೊಳ್ಬೇಕಾಗಿರುವಂಥದ್ದು ಕೂಡ ತುಂಬಾ ಚಿಕ್ಕದಾಗಿರುತ್ತೆ. ಆ ವಸ್ತುಗಳನ್ನು ಕೂಡ ನಾನು ಇಲ್ಲೇ ತಿಳಿಸ್ತೀನಿ. ನಮಗೆ ಆ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥದ್ದು. ಆದಷ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಲ್ವ, ಗಾಜಿನದ್ದು ತಗೊಂಡ್ರೆ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ. ಏಕೆಂದರೆ ನೀವು ಗಾಜಿನ ಲೋಟ ಆಗಿರಬಹುದು, ಬೌಲ್ ಆಗಿರಬಹುದು, ತಗೊಂಡು ನೋಡಿ ಪರಿಹಾರಗಳನ್ನು ಸತತವಾಗಿ ಈ ಗಾಜಿನ ಲೋಟದಲ್ಲೇ ಮಾಡ್ಕೊಂಡು ನೋಡಿ, ನಿಮಗೆ ಯಾವ ರೀತಿ ಬದಲಾವಣೆ ಆಗುತ್ತೆ, ನಿಮ್ಮ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ ಅನ್ನೋದು ನೀವೇ ಕಂಡುಹಿಡ್ಕೊಳ್ಬಹುದು. ನಾವು ಬೇರೆ ವಸ್ತುಗಳಲ್ಲಿ ಮಾಡಿಕೊಂಡಾಗ ಅದು ನಿಜವಾಗ್ಲೂ ಅಷ್ಟೊಂದು ವರ್ಕ್ ಆಗೋದಿಲ್ಲ. ಶುದ್ಧವಾದ ನೀರನ್ನು ಒಂದು ಅರ್ಧ ತಗೊಳ್ಳಿ ಸಾಕು, ಚೆಲ್ಲೋದಕ್ಕೆ ಹೋಗಬೇಡಿ. ಅದರಲ್ಲಿ ನೀವು ದೇವರಿಗೆ ನಾವು ಪೂಜೆಗೆ ಬಳಸ್ತೀವಲ್ವ ಕುಂಕುಮ, ಅದನ್ನೇ ನೀವು ಹಾಕ್ಕೊಳ್ಬಹುದು. ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನಾವು ಶುದ್ಧವಾಗಿರುವಂಥ ಅರಿಶಿಣ ಕುಂಕುಮ ಈಗ ಸಿಗೋದು ಕೂಡ ತುಂಬಾ ಕಷ್ಟ ಇರುತ್ತೆ, ಕೆಮಿಕಲ್ಸ್ ಎಲ್ಲ ಇರುತ್ತೆ. ನೋಡಿಕೊಂಡಿದ್ದೆ ನೀವು ಸ್ವಲ್ಪ ಚಿಕ್ಕದಾಗಿ ತಗೊಳ್ಬೇಕಾಗುತ್ತೆ. ಸಾಸಿವೆಯನ್ನು ತಗೊಳ್ಳಿ. ಸಾಸಿವೆ ಅನ್ನೋದು ತಂತ್ರಶಾಸ್ತ್ರಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ಹಾಗೂ ನಮಗಿರುವ ಬಾಧೆ, ಕಣ್ಣೀರು, ನಾವು ಕಷ್ಟಗಳನ್ನು ತಡ್ಕೊಳ್ಳೋದಕ್ಕಾಗದೆ ಕಣ್ಣೀರು ಹಾಕ್ತಾ ಇರ್ತೀವಲ್ವ, ಒಬ್ಬರೇ ಬಾಧೆ ಪಡ್ತಾ ಇರ್ತೀವಲ್ವ, ಅದೆಲ್ಲವೂ ಹೋಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಾಸಿವೆ ಸ್ವಲ್ಪ ತಗೊಂಡು ನೀವು ಕರ್ಪೂರವನ್ನು ತಗೊಳ್ಬೇಕು.
ಕರ್ಪೂರದ ಎಣ್ಣೆ ಕೂಡ ಸಿಗುತ್ತೆ ಸ್ನೇಹಿತರೆ, ಅದನ್ನು ಹಾಕಿದ್ರೆ ಒಂದು ಡ್ರಾಪ್ ಹಾಕಬಹುದು. ಇಲ್ಲ ಅಂದರೆ ನೀವು ಕರ್ಪೂರವನ್ನೇ ಪುಡಿ ಮಾಡಿಬಿಟ್ಟಿದ್ದೆ ಹಾಕ್ಕೊಳ್ಬೇಕು. ಲಕ್ಷ್ಮೀ ದೇವಿಗೆ ಮತ್ತೊಂದು ನಾವು ಪರಿಹಾರ ಮಾಡಿಕೊಳ್ಳುವಾಗ ತುಂಬ ಬಳಸುವಂಥದ್ದು ಧನಿಯಾ. ನೋಡಿ, ಆ ಧನಿಯಾವನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ, ಆ ಪುಡಿಯನ್ನು ಸ್ವಲ್ಪ ಹಾಕಬೇಕು. ಚಿನ್ನಕ್ಕಿಂತ ಬೆಲೆ ಬಾಳುವಂಥದ್ದು ಈ ಒಂದು ಧನಿಯಾ. ಯಾವಾಗಲೂ ಅಷ್ಟೇ ದುಡ್ಡು ಕಾಸು ನಮಗೆ ಬೇಕು ಅಂತ ಹೇಳ್ತೀವಿ ನೋಡಿ, ದುಡ್ಡಿಗೆ ಕೊರತೆ ಆಗಿಬಿಟ್ಟಿದೆ, ನಮ್ಮ ಹತ್ರ 1 ರೂಪಾಯಿ ಕೂಡ ಇರೋದಿಲ್ಲ, ಸುಮ್ಮನೆ ತುಂಬ ಕಷ್ಟಪಡ್ತೀವಿ ಅಂತ ಹೇಳ್ತೀವಿ. ಕೆಲವೊಬ್ಬರು ದಿನಪೂರ್ತಿ ಕಷ್ಟಪಡ್ತಾ ಇರ್ತಾರೆ, ದುಡ್ಡು ಉಳಿಯೋದಿಲ್ಲ. ತುಂಬ ಸ್ಮಾರ್ಟಾಗಿ ಕೂಡ ದುಡಿತಾ ಇರುವಂಥವರು ಎಷ್ಟೋ ಜನ ಇದ್ದಾರೆ. ಅದಕ್ಕೆ ಇದನ್ನೆಲ್ಲವೂ ನೀವು ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬಹುದು. ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೆ ತುಳಸಿ ಗಿಡದ ಹತ್ರ ನೀವು ಹೋಗ್ಬಿಟ್ಟು ಕೇಳಿಕೊಂಡು ಇದನ್ನು ತುಳಸಿ ಮಾತೆಯ ಮೇಲೆ ಹಾಕಬೇಕು. ಅಂದರೆ ಚೆಲ್ಲಿ ಆ ಎಲೆಗಳು ಬುಡ ಎಲ್ಲ ನೀವು ಹಾಕ್ಬಿಟ್ಟು ಕೂತ್ಕೊಂಡು ಸ್ವಲ್ಪ ಕಾಲದವರೆಗೂ ನಿಮಗಿರುವ ಸಮಸ್ಯೆಗಳನ್ನು, ಯಾಕಂದರೆ ತಾಯಿ ನಾನು ಮೊದಲೇ ಹೇಳಿದೆ, ನಮ್ಮ ಕಷ್ಟ ಸುಖ ಎಲ್ಲವನ್ನು ನೋಡ್ತಾ ಇರ್ತಾಳೆ, ಸಾಕ್ಷಿಯಾಗಿರ್ತಾಳೆ ಅಂತಂದ್ಬಿಟ್ಟು ನಮಗಿರುವ ಸಮಸ್ಯೆಗಳನ್ನು ಕೈ ಮುಗಿದ್ಕೊಂಡು ಕೇಳಿಕೊಂಡಿದ್ದೆ ನೀವು ಈ ರೀತಿ ಸಮಸ್ಯೆಗಳನ್ನು ಹೋಗಲಾಡಿಸಿ ದುಡ್ಡು ಕಾಸಿನ ಒಂದು ಹೊಂದಾಣಿಕೆ ಆಗುವ ರೀತಿ ಮಾಡಮ್ಮ ತಾಯಿ ಅಂತಂದ್ಬಿಟ್ಟು ಆ ಸಮಸ್ಯೆಗಳನ್ನು ಹೇಳಿಕೊಂಡು ಇದನ್ನು ಹಾಕಿರ್ತೀರ, ಕೇಳಿಕೊಂಡು ನೀವು ಇದನ್ನು ಬರಬೇಕು. ಮತ್ತು ತುಳಸಿ ಗಿಡದ ಹತ್ತಿರ ನೀವು ಇದನ್ನು ಚೆಲ್ಲಿದ ಮೇಲೆ
ನಮಸ್ಕಾರ ಮಾಡಿದ್ದೆ ಸೀದಾ ನೀವು ಮನೆಯ ಒಳಗಡೆ ಹೋಗಿ. ಈ ಪರಿಹಾರ ನಿಮಗೆ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.